ಫ್ರೆಂಡ್, ಇವತ್ತು ನಾನು ದೇಹದಲ್ಲಿನ 7 ಚಕ್ರಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಅವುಗಳು ಏನಾದರೂ ನಮ್ಮ ದೇಹದಲ್ಲೇನಾದರೂ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಬ್ಲಾಕ್ ಆಗಿದ್ದರೆ ಅವುಗಳಿಂದ ಏನು ಸಮಸ್ಯೆ ಕಾಣಿಸ್ಕೊಳ್ತವೆ, ಯಾವ ಚಕ್ರ ಬ್ಲಾಕ್ ಆಗಿದ್ದರೆ ಯಾವ ಸಮಸ್ಯೆಗಳು ಕಾಣಿಸ್ಕೊಳ್ತವೆ ಅನ್ನೋದ್ರ ಬಗ್ಗೆ ನಾನು ಸರಿಯಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ದೇಹದ ಯಾವುದೇ ಭಾಗ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂದರೆ ಪ್ರಾಣಶಕ್ತಿಯಲ್ಲಿ ಏರುಪೇರಾಗಿದೆ ಅಂತಲೇ ಅರ್ಥ. ಅದರ ಪರಿಣಾಮ ಹಲವಾರು ಕಾಯಿಲೆಗಳು ಉಗಮಿಸ್ತವೆ. ಸಾಮಾನ್ಯವಾಗಿ ಪ್ರಾಣಶಕ್ತಿ ಏಕ ಪ್ರಕಾರವಾಗಿ ಹರಿಯಲು ನಮ್ಮ ದೇಹದಲ್ಲಿರೋ ಚಕ್ರಗಳೇ ಕಾರಣ ಆಗಿರ್ತದೆ. ಈಗ ಯಾವುದೋ ಒಂದು ಚಕ್ರ ಬ್ಲಾಕ್ ಆದರೆ ಆ ಚಕ್ರಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು ನಮ್ಮ ಜೀವನದಲ್ಲಿ ಪದೇ ಪದೇ ಜಾಸ್ತಿ ಕಾಣಿಸ್ಕೊಳ್ತಾ ಹೋಗ್ತವೆ. ಅದರಿಂದ ನಾವು ತಿಳ್ಕೊಬೋದು ಆ ಚಕ್ರ ನಾವು ಸರಿಯಾಗಿ ಕಾರ್ಯನಿರ್ವಹಿಸ್ತಿಲ್ಲ, ಬ್ಲ್ಯಾಕ್ ಆಗಿದೆ ಅಂತ. ಮೊದಲನೇದಾಗಿ ನಮ್ಮ ನೆತ್ತಿಯ ಮೇಲಿರುವ ಸಹಸ್ರಾರ ಚಕ್ರ, ಅದು ನೇರಳೆ ಬಣ್ಣದಾಗಿರ್ತದೆ. ಇದು ಯಾವ ಕಾಯಿಲೆಗೆ ಸಂಬಂಧಪಟ್ಟಿರುತ್ತೆ ಅಂದರೆ ನರಮಂಡಲದ ಕಾಯಿಲೆಗಳು, ನಮಗೆ ತಲೆನೋವು ಬರೋದು, ಹೆಡ್ ಪೇನ್ ಅಂದರೆ ಒಂದೇ ಸೈಡ್ ತಲೆನೋವು, ಈ ಥರ ಜಾಸ್ತಿ ಕಾಣಿಸ್ಕೊಳ್ತಾ ಹೋಗುತ್ತೆ ನಮಗೆ ಸಹಸ್ರಾರ ಚಕ್ರ ಸರಿಯಾಗಿ ಕಾರ್ಯನಿರ್ವಹಿಸ್ತಿಲ್ಲ ಅಂದರೆ. ಇನ್ನು ನಮ್ಮ ಉಬ್ಬುಗಳ ಮಧ್ಯೆ ಇರೋದು ಆಜ್ಞಾ ಚಕ್ರ. ಈ ಆಜ್ಞಾ ಚಕ್ರ ಇದು ನರಮಂಡಲಕ್ಕೆ ಸಂಬಂಧಿಸಿರುತ್ತೆ. ಬೆನ್ನು ಮೂಳೆ, ಎಡಗಣ್ಣು, ಮೂಗು, ಕಿವಿ, ಮೆದುಳಿನ ಕೆಳಭಾಗ ಇವೆಲ್ಲ ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಿರುತ್ತೆ. ಇವುದ್ರಲ್ಲಿ ಏನೇ ಸಮಸ್ಯೆ ಬಂದರೂ ಅದು ಆಜ್ಞಾಚಕ್ರ ಬ್ಲಾಕ್ ಆಗಿದೆ ಅಂತ ಅರ್ಥ. ಇನ್ನು ಅನಾಹುತ ಚಕ್ರ. ಅನಾಹುತ ಚಕ್ರ ಬಂದು ಹೃದಯ, ಶ್ವಾಸಕೋಶ, ರಕ್ತ, ಕೈಗಳು, ಭುಜಗಳಿಗೆ ಸಂಬಂಧಪಟ್ಟುತ್ತೆ. ಈ ಊತ್ರಲ್ಲಿ ಏನಾದರೂ ಸಮಸ್ಯೆ ಕಾಣಿಸ್ಕೊಂಡ್ರೆ ಅನಾಹುತ ಚಕ್ರ ನಮಗೆ ಕಾರ್ಯನಿರ್ವಹಿಸ್ತಿಲ್ಲ ಅಂತ ಅರ್ಥ ಮಾಡ್ಕೋಬೇಕಾಗುತ್ತೆ. ಇನ್ನು ಹೊಟ್ಟೆಯ ಸಮೀಪ ಇರೋದು ಮಣಿಪುರ ಚಕ್ರ. ಮಣಿಪುರ ಚಕ್ರ ಬಂದು ಆಹಾರವನ್ನು ಜೀರ್ಣವಾಗಿಸಿ ರಕ್ತಗತ ಮಾಡಿ ದೇಹಕ್ಕೆ ಚೈತನ್ಯವನ್ನು ನೀಡುತ್ತದೆ. ಜೀರ್ಣಕ್ರಿಯೆಯಲ್ಲಿ ತೊಂದರೆ ಆದಾಗ, ಹೊಟ್ಟೆ ನೋವು ಬಂದಾಗ ನಮಗೆ ನಾವು ಅರ್ಥ ಮಾಡ್ಕೋಬೇಕು, ನಮಗೆ ಮಣಿಪುರ ಚಕ್ರ ಬ್ಲಾಕ್ ಆಗಿದೆ, ಮಣಿಪುರ ಚಕ್ರ ಸರಿಯಾಗಿ ನಮಗೆ ಕಾರ್ಯನಿರ್ವಹಿಸ್ತಿಲ್ಲ. ಪದೇ ಪದೇ ಹೊಟ್ಟೆ ನೋವು ಬರ್ತಾ ಇರುತ್ತೆ ಕೆಲವ್ರಿಗೆ, ಅವರು ಮತ್ತು ಶುಗರ್ ಇರುತ್ತೆ ಅಂಥವ್ರಿಗೆಲ್ಲ ಮಣಿಪುರ ಚಕ್ರ ಬ್ಲಾಕ್ ಆಗಿರುತ್ತೆ. ಇನ್ನು ಸ್ವಾಧಿಷ್ಠಾನ ಚಕ್ರ. ಸ್ವಾಧಿಷ್ಠಾನ ಚಕ್ರ ಬಂದು ಮೂತ್ರಕೋಶ ಮತ್ತು ಸಂತಾನಕ್ಕೆ ಸಂಬಂಧಪಟ್ಟಿರುತ್ತೆ. ಅದೇನು ಏನಾದರೂ ಮಕ್ಕಳಾಗ್ತಿಲ್ಲ ಆ ಥರ ಸಮಸ್ಯೆಗಳು ಬಂದರೆ, ಆಮೇಲೆ ಪೀರಿಯಡ್ಸ್ ಪ್ರಾಬ್ಲಮ್ ಇರ್ಬೋದು, ಇಂಥ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದರೆ ಹೆಣ್ಮಕ್ಳಲ್ಲಿ ಅವ್ರಿಗೆ ಸ್ವಾಧಿಷ್ಠಾನ ಚಕ್ರ ಬ್ಲಾಕ್ ಆಗಿರುತ್ತೆ. ಇನ್ನು ನಮ್ಮ ಮೂಲಾಧಾರ ಚಕ್ರ, ಇದು ಮೇನು. ನಮ್ಮ ದೇಹದಲ್ಲಿ ಮೂಲಾಧಾರ ಚಕ್ರ ತುಂಬ ಮುಖ್ಯವಾಗಿರುತ್ತದೆ. ಬೆನ್ನು ಮೂಳೆಯ ಕೆಳಭಾಗದಲ್ಲಿ ಮೂಲಾಧಾರ ಚಕ್ರ ಇರುತ್ತದೆ. ಇದು ನಮ್ಮ ದೇಹದ ಎಲ್ಲ ಭಾಗವನ್ನು ನಿಯಂತ್ರಿಸುತ್ತದೆ. ಕಾಲು, ಬೆನ್ನು ಮೂಳೆ, ಮೂತ್ರಕೋಶ ಇದನ್ನೆಲ್ಲ ನಮ್ಮ ಮೂಲಾಧಾರ ಚಕ್ರ ನಿಯಂತ್ರಣದಲ್ಲಿ ಇಟ್ಕೊಂಡಿರುತ್ತೆ. ಇದು ಏನಾದರೂ ಬ್ಲಾಕ್ ಆದರೆ ನಮಗೆ ವಿಪರೀತ ಕಾಲು ನೋವು ಬರೋದು, ಮತ್ತು ಯೂರಿನ್ ಇನ್ಫೆಕ್ಷನ್ ಈ ಥರ ಆಗೋದು ಹೀಗೆಲ್ಲ ಕಾಣಿಸ್ಕೊಳುತ್ತೆ. ಹಾಗಾಗಿ ಅವಾಗ ನಾವು ಅರ್ಥ ಮಾಡ್ಕೋಬೇಕು ನಮ್ಮ ಮೂಲಾಧಾರ ಚಕ್ರ ಬ್ಲಾಕ್ ಆಗಿದೆ ಅಂತ.
ಇಷ್ಟು ಚಕ್ರಗಳ ಬಗೆಗಿನ ವಿವರ ಆಗಿದೆ. ನಿಮ್ಮಲ್ಲಿ ಇಷ್ಟು ಚಕ್ರಗಳಲ್ಲಿ, 7 ಚಕ್ರಗಳಲ್ಲಿ ಯಾವ ಚಕ್ರ ಬ್ಲಾಕ್ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನಿಮಗೆ ವಿಪರೀತವಾಗಿ ಯಾವ ಸಮಸ್ಯೆ ಕಾಡ್ತಿದೆ ಆವಾಗ ನೀವು ನೋಡ್ಕೋಬೇಕಾಗುತ್ತೆ. ನಿಮ್ಗೆ ಆ ಚಕ್ರ ಬ್ಲಾಕ್ ಆಗಿರುತ್ತೆ, ಅದ್ರ ಮೇಲೆ ನೀವು ಚಿಕಿತ್ಸೆ ಪಡ್ಕೋಬೇಕಾಗುತ್ತೆ. ಚಿಕಿತ್ಸೆ ಹೇಗೆ ಪಡ್ಕೋಬೋದು ಅಂದರೆ ರೇಖಿ ಮೂಲಕ ಪಡ್ಕೋಬೋದು, ಧ್ಯಾನದ ಮೂಲಕ ಪಡ್ಕೋಬೋದಾಗಿದೆ. ಇದು ನಮ್ಮ 7 ಚಕ್ರಗಳ ಬಗ್ಗೆನೇ ಮಾಹಿತಿ ಆಗಿದೆ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಎಲ್ಲರಿಗೂ ಧನ್ಯವಾದಗಳು.